ಹಾಯ್ ಗೆಳೆಯರೇ, ಎಲ್ಲರಿಗೂ ನಮಸ್ಕಾರ. ಗೆಳೆಯರೇ, ಈ ವಿಡಿಯೋದಾಗ Swaraj seven double four X T second hand tractor ಅಷ್ಟ ಮಾರಾಟಕ್ಕಿದೆ. ನಿಮ್ಗೆ ಈ ವಿಡಿಯೋದಾಗ ಅದು ಎಷ್ಟು ಎಚ್ ಪಿ ಐತಿ, ಎಷ್ಟನೇ ಓನರ, ಎಷ್ಟು ಅವರ್ಸ್ ಕೆಲಸ ಮಾಡೈತಿ, ಮಾಡಲ್ ಏನೈತಿ, ಫೈನಲ್ ರೇಟ್ ಏನೈತಿ, ಮತ್ತು ಟ್ಯಾಕ್ಟ್ರಿದು ಲೊಕೇಶನ, ಏಜೆಂಟ್ರ ಮೊಬೈಲ್ ನಂಬರ, ಮತ್ತು ಈ ಟ್ಯಾಕ್ಟ್ರಕ್ಕೆ ಲೋನ್ ಸೌಲಭ್ಯ ಐತಿಲ್ಲೋ, ಇದ್ರ ಬಗ್ಗೆ ಮಾಹಿತಿ ಈ ವಿಡಿಯೋದಾಗ ತಿಳಿಸ್ಕೊಡ್ತೀನಿ. ಹಾಗೆ ನಮ್ಮ ವಿಡಿಯೋನು ಯಾರೇ ಯೂಟ್ಯೂಬ್ನಾಗ ನೋಡ್ತಾ ಇದ್ದಾರೆ, ದಯವಿಟ್ಟು ವಿಡಿಯೋ ಪೂರ್ತಿ ನೋಡಿರಿ. ವಿಡಿಯೋ ಇಷ್ಟ ಆತಂದ್ರೆ ಲೈಕ್ ಮಾಡಿರಿ, ಎಲ್ಲ ಕಡೆ ಗೆಳೆಯರಿಗೆ ಶೇರ್ ಮಾಡಿರಿ. ನಮ್ಮ ವಿಡಿಯೋ ನಿಮ್ಗೆ ಡೌಟ್ ಅನ್ಸಿರ ಕಮೆಂಟ್ ಮಾಡಿರಿ. ರಿಪ್ಲೈ ಮುಖಾಂತರ ನಾವು ನಿಮ್ಗೆ ತಿಳ್ಸಕ್ಕೆ ಗೆಳೆಯರೇ ಪ್ರಯತ್ನ ಮಾಡ್ತೀವಿ. ಮತ್ತಿಂಥ ಒಳ್ಳೆ ಒಳ್ಳೆ ಸೆಕೆಂಡ್ ಹ್ಯಾಂಡ್ ವಿಡಿಯೋಗಳಿಗಾಗಿ ನಮ್ಮ ಯೂಟ್ಯೂಬ್ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ. ಬನ್ನಿ ಗೆಳೆಯರಿ, ವಿಡಿಯೋ ಆದರೆ ಶುರು ಮಾಡೋಣ. ಗೆಳೆಯರದು Swaraj seven double four X T second hand tractor ಅಷ್ಟೇ ಮಾರಾಟಕ್ಕಿದೆ. ಮಾಡಲ್ ಎರಡು ಸಾವಿರದ ಇಪ್ಪತ್ತೆರಡು ಐತಿ, ಸಿಂಗಲ್ ಓನರ. ಇನ್ನು ತೊಗೊಳಾರ ನೀವು ಸೆಕೆಂಡ್ ಓನರ. ಗೆಳೆಯರ, ಗಾಡಿ ಮಾತ್ರ ಭಾಳ ದುಡ್ದಿಲ್ಲ, ಬರೀ ಐದುನೂರ ಅರವತ್ತು ಐದುನೂರ ಅರವತ್ತು ತಾಸು ಅಷ್ಟು ಕೆಲಸ ಮಾಡೈತಿ. ಗಾಡಿಗೆ power steering, oil brake, oil clutch ಐತಿ. ಲೊಕೇಶನ್ ಬಿಜಾಪುರ. ಮತ್ತು ಹೆಚ್ಚು ಕಡಿಮೆ ರೇಟ್ನ್ಯಾಗ ಐವತ್ತು ಎಚ್ ಪಿ ಟ್ಯಾಕ್ಟ್ರ್ ಐತಿ. ಯಾರೇ ತೊಗೊಂತಾರ ತೊಗೋಬೋದು. ಇಲ್ಲಪ್ಪ, ಸ್ವರಾಜ್ ಒಳಗೆ ಐವತ್ತು H P second hand tractor ನಿಮ್ಗೆ ಗೆಳೆಯರು ಯಾರೇ ತೊಗೊಳಾರ್ದ್ರೆ ವಿಡಿಯೋ ಶೇರ್ ಮಾಡಿರಿ, ಅವ್ರಿಗಾದ್ರೆ ಯೂಸ್ ಆಗಲಿ. ಫೈನಲ್ ರೇಟ್ ಏನು ಹೇಳ್ಯಾರಪ್ಪ ಗೆಳೆಯರು ಅಂದ್ರೆ, ಎರಡು ಸಾವಿರದ ಇಪ್ಪತ್ತೆರಡು ಮಾಡಲ್ ಐತಿ, ಫಸ್ಟ್ ಫಸ್ಟ್ ಓನರ. ರೇಟ್ ಗೆಳೆಯರೇ ಆರು ಲಕ್ಷದ ಐವತ್ತು ಸಾವಿರ ರೂಪಾಯಿ ಹೇಳ್ಯಾರ. ಒಂಚೂರು ಹೆಚ್ಚು ಕಡಿಮೆ ಆಕೈತಿ. ಇಲ್ಲಪ್ಪ, ನೀವು ಒಂದು ಲಕ್ಷ ಕಟ್ಟಿ ಉಳ್ದು ಲೋನ್ ಮಾಡಿಸ್ಕೊತೀವಿ ಅಂದ್ರೆ ಅದು ಕೂಡ ಆಪ್ಷನ್ಸ್ ಅವೈಲೇಬಲ್ ಐತಿ. ಲೋನ್ ಮ್ಯಾಗ ಟ್ಯಾಕ್ಟ್ರ್ ತೊಗೊಂತಾರ. ಪೇಪರ್ಸ್ ಏನು ಬೇಕಪ್ಪ ಅಂದ್ರೆ ಡ್ರೈವರ್ ಡ್ರೈವರ್ ಲೈಸೆನ್ಸ್ ಬೇಕು, ಆಧಾರ್ ಕಾರ್ಡ, ಪ್ಯಾನ್ ಕಾರ್ಡ, ಮತ್ತು ಸಿವಿಲ್ ಸ್ಕೋರ್ ಚೆನ್ನಾಗಿದ್ರೆ ನಿಮ್ಗೆ ಪಕ್ಕ ಲೋನ್ ಆಗುತ್ತೆ ಅಂತ ಹೇಳ್ಯಾರ. ಮತ್ತು ಈ ಸ್ವರಾಜ್ ಟ್ಯಾಕ್ಟ್ರ್ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋ ಮತ್ತೆ ಸಿಗೋಣ. ಎಲ್ಲರಿಗೂ ನಮಸ್ಕಾರ.